ು ದಾಧಿಕಾರಿಗಳು ಹಾಗೆ ರಕ್ಷಣ ಸಿಬ್ಬಂದಿ ವರ್ಗದವರು ಎಲ್ಲ ಇಲಾಖೆಯ ಸಿಬ್ಬಂದಿ ವರ್ಗದವರು ಕೂಡ ನಮಗೆ ಹೆಚ್ಚಿನ ಸಹಕಾರವನ್ನ ನೀಡುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ಅರ್ಪಣೆ ಮಾಡುತ್ತಿದ್ದೇವೆ ಸಾಗರದ ಸ್ಥಳೀಯ ಎಲ್ಲ ಸಂತ್ರಸ್ತ ಮಾಧ್ಯಮ ಮಿತ್ರರು ಈ ಒಂದು ಮೆರವಣಿಗೆಯಲ್ಲಿ ನಮ್ಮೊಂದಿಗಿದ್ದು ನೇರವಾದ ನೇರ ಪ್ರಸಾರವನ್ನ ನೀಡ್ತಾ ಅವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ಅರ್ಪಣೆ ಮಾಡ್ತಾ ಇದ್ದೇವೆ ಈ ಒಂದು ಮಹಾಗಣಪತಿಯ ಉತ್ಸವದಲ್ಲಿ ನಮ್ಮೊಂದಿಗೆ ಹೆಚ್ಚಿನ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಈ ಭಾಗದ ಎಲ್ಲ ನಿವಾಸಿಗಳಿಗೆ ಮತ್ತೊಮ್ಮೆ ಧನ್ಯವಾದವನ್ನು ಅರ್ಪಣೆ ಮಾಡ್ತಾ ಇದ್ದೇವೆ ಇದರಲ್ಲಿ ಸುಜಯ್ ಶನರ್ ಅವರು ಕೂಡ ಮಹಾಗಣಪತಿಯ ದರ್ಶನಕ್ಕೆ ಆಗಮಿಸಿದ್ದಾರೆ ಈ ಒಂದು ಬೆಳವಣಿಗೆಗೆ ಹೆಚ್ಚಿನ ಮೆರುಗನ್ನ ತಂದು ಕೊಡ್ತಾ ಇದ್ದಾರೆ ಪ್ರಸಾದವನ್ನ ಪಡೆದುಕೊಂಡು ಹೋಗಬೇಕಾಗಿ ನಗರಸಭೆಯ ಅಧ್ಯಕ್ಷರಾಗಿರತಕ್ಕಂಗೇಜಿ ಅವರು ಆಗಮಿಸಿದ್ದಾರೆ ಅವರು ಕೂಡ ಬಂದು ಪ್ರಸಾದವನ್ನ ಪಡೆದುಕೊಂಡು ಹೋಗ್ಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ ಸಂತೋಷ್ ಶೆಟ್ಟಿ ಅವರು ಕೂಡ ಪ್ರಸಾದವನ್ನ ದಯಮಾಡಿ ಎಲ್ಲ ಪ್ರಮುಖ ಭಕ್ತಾದಿಗಳು ಹ ಆಗಮಿಸಿದ್ದೀರಿ ಬಂದು ಪ್ರಸಾದವನ್ನು ಪಡೆದುಕೊಂಡೋಗ್ಬೇಕು ಅಂತ ವಿನಂತಿ ಮಾಡ್ತಾ ಈ ಭಾಗದಲ್ಲಿ ವೀಣಾ ಮತ್ತು ಅವರ ಕುಟುಂಬದವರು ಮಾಲೆ ಮಹಾಗಣಪತಿಗೆ ಮಾಲಾರ್ಪಣೆಯನ್ನ ಮಾಡ್ತಾ ಇದ್ದಾರೆ ಹಾಗೆ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಅಶೋಕ್ ಪರೀಪ್ ಮತ್ತು ಅವರ ಕುಟುಂಬದವರು ಮಹಾಗಣಪತಿಗೆ ವಿಲ್ಲೇ ನಿಲ್ಲ ಒಂದು ಮಾಲೆಯನ್ನ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ ಇವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ಅರ್ಪಣೆ ಮಾಡ್ತಾ ಇದ್ದೇವೆ ¡Gracias!